ನಮ್ಮ ಆಹಾರ ಹೇಗಿರಬೇಕು ಅಂತ ನಾವು ನನಗೆ ನೀವು ನನಗೆ ಕೇಳಿದ್ರೆ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಮನೇಲಿ ಏನು ಕೊಡ್ತಾರೆ ಅಂತ ತಿನ್ಕೊಂಡು ಬರ್ತೀವಿ ಅಂತ ನಾನು ಹೇಳ್ತೀನಿ
ನಾವೆಲ್ಲ ಮಾಡ್ತಾ ಹೆಚ್ಚು ಜನ ಮಾಡ್ತಾ ಇರೋದು ಅದೇನೆ ಅವ ರೈಸ್ ತಿಂತೀರಾ ನೀವು?
ಅಲ್ವಾ?
ನೀವು ಬೆಳಗ್ಗೆನೂ ಮಧ್ಯಾಹ್ನನೂ ರೈಸ್ ತಿಂತೀರಾ, ಬೆಳಗ್ಗೆನೂ ರೈಸ್ ತಿಂತೀರಾ, ರಾತ್ರಿನೂ ರೈಸ್ ತಿಂತಾ ಇದ್ದೀವಿ. ಸೌತ್ ಇಂಡಿಯನ್ಸು ತಂಬಾಕು ತಿಂತಾ ಇದ್ದಾರೆ, ಗುಟ್ಕಾ, ಅದನ್ನು ರೀಪ್ಲೇಸ್ ಮಾಡ್ಬೋದಲ್ಲ.
ನೋಡಿದರೆ ಪಕ್ಕದಲ್ಲಿ ನಿಂತ್ಕೊಂಡು ಹಿಂಗೆ ಮಾಡಿ ಹಿಂಗೆ ಹಾಕೊಂಡು ಮಾಡ್ಕೊಂಡು ಹೋಗ್ತಿರ್ತಾರೆ.
ದೊಡ್ಡ ದುರಂತ ಅದು. ಅದು ಎಷ್ಟು ಕಾರ್ಸಿನೋಜೆನಿಕ್ಕು, ಅವ್ರು ಏನು ಇಡೀ ಗಟ್ಟನ್ನು ಹಾಳು ಮಾಡಿಬಿಡುತ್ತೆ. ಆ್ಯಕ್ಚುಲಿ ಮುಕ್ಕಾಲು ಭಾಗ ಹೊಟ್ಟೆ ತುಂಬ್ದಲ್ಲೂ ನಿಲ್ಲಿಸ್ಬೇಕು.
ಹೌದು,
ಫುಲ್ ಹೊಟ್ಟೆ ಬಿರಿಯಾಗಿ ತಿನ್ನಬಾರ್ದು.
ತಿನ್ನಬಾರ್ದು of course.
That is very very healthy because ಏನೋ ನಿಮಗೆ ಸಿಕ್
ಸೊ ಕ್ಯಾಲ್ರಿಗಳು ಜಾಸ್ತಿ ಆದಾಗ ಸರ್ ಏನಾಗುತ್ತೆ? ಹ್ಞೂ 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 ಹ್ಞೂ
the mother of all disease ಯಾವುದು ಅಂತಂದರೆ ಈ ಬೊಜ್ಜು.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ತಾಯಿ ಬೇರು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಆಹಾರದ ಬಗ್ಗೆ ಮತ್ತು ಸಾವಯವ ಪದ್ಧತಿಗಳ ಬಗ್ಗೆ, ನಮ್ಮ ಮೂಲ ಆಹಾರಗಳ ಬಗ್ಗೆ, ನಮ್ಮ ಆರೋಗ್ಯಕರ ಜೀವನ ಶೈಲಿಯ ಬಗ್ಗೆ ಇತ್ಯಾದಿಗಳ ಬಗ್ಗೆ ಮಾತಾಡ್ತೀವಿ. ಸಾಕಷ್ಟು ಎಪಿಸೋಡ್ಗಳನ್ನ ಈಗಾಗಲೇ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಸಾವಯವ ಚಳವಳಿಯ ರೂವಾರಿಗಳಲ್ಲಿ ಒಬ್ಬರಾಗಿರುವಂಥ ಮತ್ತು ಗ್ರೀನ್ ಪಾತ್ ರೆಸ್ಟೋರೆಂಟ್, ಈ ಒಂದು ಸಾವಯವದ್ದೇ ಮೂಲ ಉದ್ದೇಶ ಇಟ್ಕೊಂಡು ಮಾಡಿರುವಂಥ ಈ ರೆಸ್ಟೋರೆಂಟ್ನ ಮಾಲೀಕರು ಆಗಿರುವಂಥ ಎಚ್ ಆರ್ ಜಯರಾಮ್ ಸರ್ ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸೊ ಇವತ್ತು ಜಯರಾಮ್ ಸರ್ ಅವರೊಂದಿಗೆ ನಾನು ಬಹಳ ವಿಶೇಷವಾದ ಒಂದು ಟಾಪಿಕ್ಗಳನ್ನ ತಗೊಂಡು ಕೂತ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಬಂದಿರುವಂಥದ್ದು ಏನಂದರೆ, ನಮ್ಮ ದೇಶದ ಒಂದು ಅಪೆಕ್ಸ್ ಬಾಡಿ, ಅಂದರೆ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ರಿಸರ್ಚ್ಗೆ ಸಂಬಂಧಪಟ್ಟಂತೆ, ಗೈಡ್ಲೈನ್ ಸಂಬಂಧಪಟ್ಟಂತೆ, ಎಲ್ಲದರ ಸಂಬಂಧಪಟ್ಟಂತೆ, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಅತ್ಯಂತ ಸರ್ವೋಚ್ಚ ಬಾಡಿ ಅದು I C M R, Indian Council for Medical Research.
Medical research
ಅದು ಒಂದಷ್ಟು ಗೈಡ್ಲೈನ್ಸ್ಗಳನ್ನ ಇತ್ತೀಚಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತು ಸರ್. ಅಂದರೆ ನಿಮ್ಮ ಆಹಾರ ಹೇಗಿರಬೇಕು ಅಂತ ಹೇಳಿ, ನಮ್ಮ ಆಹಾರ ಹೇಗಿರಬೇಕು ಅಂತ ನಾವು ನನಗೆ ನೀವು ನನಗೆ ಕೇಳಿದ್ರೆ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಮನೇಲಿ ಏನು ಕೊಡ್ತಾರೆ ಅಂತ ತಿನ್ಕೊಂಡು ಬರ್ತೀವಿ ಅಂತ ನಾನು ಹೇಳ್ತೀನಿ
ನಾವೆಲ್ಲ ಮಾಡ್ತಾ ಹೆಚ್ಚು ಜನ ಮಾಡ್ತಾ ಇರೋದು ಅದೇನೆ
ಅಲ್ವಾ? ಸೊ ಹಂಗಾಗ್ಬಿಟ್ಟಿದೆ. ಮನೇಲಿ ಹೆಣ್ಮಕ್ಳಿಗೆ ಗೊತ್ತಿಲ್ಲ, ಆ ಥರ ಆಗಿದೆ. ಮಕ್ಕಳಿಗಂತೂ ಗೊತ್ತೇ ಇಲ್ಲ, ಮಕ್ಕಳಂತೂ ಇನ್ನೂ ಹಾಳಾಗಿದ್ದಾರೆ, ಹಂಗಾಗ್ಬಿಟ್ಟಿದೆ. ಸೊ ಆ ದೃಷ್ಟಿಯಿಂದ ಈ ಒಂದು ಗೈಡ್ಲೈನ್ಸ್ ತುಂಬ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ ಸರ್. ಈ ಗೈಡ್ಲೈನ್ಸ್ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ, ಏನೆಲ್ಲ ನಾವು ಕಲ್ಕೊಳ್ಬೇಕಾಗಿದೆ, ಏನೆಲ್ಲ ನಾವು ತಿಳ್ಕೊಳ್ಬೇಕಾಗಿದೆ ಮತ್ತು ಇಂಪ್ಲಿಮೆಂಟ್ ಮಾಡಬೇಕಾಗಿದೆ ಸರ್.
ಹ್ಞೂ ಈ I C M R ಅನ್ನೋದು ಒಂದು ಅಪೆಕ್ಸ್ ಬಾಡಿ, ಅದ್ರ ಜೊತೆಗೆ ಇನ್ನೊಂದು ಅವರ ಸಿಸ್ಟರ್ ಬಾಡಿನೂ ಇದೆ, ಅದು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ ಅಂತ.
ಓಕೆ ಹ್ಞೂ
ಅಂದರೆ ಈಗ ಒಂದು ಹೆಲ್ತ್ ಅಂದ ತಕ್ಷಣವೇ ನಮ್ಮ ಫುಡ್ ಅಂದ ತಕ್ಷಣ ನ್ಯೂಟ್ರಿಷನ್ ಅದು ಅದು ತುಂಬ ಅದು ಅದು ಬಿಟ್ಟು ಮಾಡೋಕ್ಕೆ ಆಗೋದಿಲ್ಲ. ಸೊ ಎರಡೂ ಬಾಡಿಗಳು ರಿಸರ್ಚ್ ಮಾಡಿ ಕಳೆದ ಎರಡು ತಿಂಗಳಿಂದ ಪ್ರತಿ ವಾರ ಒಂದೊಂದು ಬರ್ತಾ ಇದೆ ಇದು.
ಹ್ಞೂ ಹ್ಞೂ
ಅವರು ಇಡೀ ನಮ್ಮ ಏನು ನಾವು ಇವತ್ತು ನಮ್ಮ ಆಹಾರ ಪದ್ಧತಿ ಇದೆ ದೇಶದಲ್ಲಿ, ಆಮೇಲೆ ನಮ್ಮ ಜನ ಹೆಚ್ಚು ಯಾವುದನ್ನು ಕನ್ಸ್ಯೂಮ್ ಮಾಡ್ತಿದ್ದಾರೆ, ಆಮೇಲೆ ಎಷ್ಟು ಕ್ಯಾಲರೀಸ್ ಬೇಕು, ಯಾವ ಥರ ಸಮಸ್ಯೆಗಳಾಗಿದ್ದಾವೆ, ಇದನ್ನೆಲ್ಲ ತುಂಬ ಸೂಕ್ಷ್ಮವಾಗಿ ರಿಸರ್ಚ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮಾಡಿ ಅವರು ಒಂದು ಈ ಡಯಟರಿ ಪ್ಲಾ ಡಯಟರಿ ಅಡ್ವೈಸ್ ಅಂದರೆ ಏನು ತಿನ್ನಬೇಕು ನಾವು, ಹೇಗಿರಬೇಕು ನಮ್ಮ ಆಹಾರ ಪದ್ಧತಿ, ಯಾವ ಯಾವ ರೀತಿ ನಾವು ಏನು ಬ್ಯಾಲೆನ್ಸ್ ಮಾಡ್ಬೋದು ನಮ್ಮ ಹೆಲ್ತನ್ನು ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬ್ಯಾಲೆನ್ಸ್ ಫುಡ್, ನಮ್ಮ ಹೆಲ್ತ್ ಬ್ಯಾಲೆನ್ಸ್ ಆಗ್ಬೇಕಾದ್ರೆ ನಮ್ಮ ಫುಡ್ ಬ್ಯಾಲೆನ್ಸ್ ಆಗಿರಬೇಕು.
ಬ್ಯಾಲೆನ್ಸ್ ಆಗಿರ್ಬೇಕು, ಕರೆಕ್ಟ್.
ಇದು ಭಾಳ ಮುಖ್ಯವಾದ. ಜನಕ್ಕೆ ಈ ಮಾಹಿತಿನೇ ಇಲ್ಲ, ಫುಡ್ is everything ಅಂತ, you are what eat. ಇದು ಭಾಳ ಮುಖ್ಯವಾಗಿ ಅವರು ರಿಸರ್ಚ್ ಮಾಡಿ ಎಲ್ಲ ಸ್ಟಡಿ ಮಾಡಿ ಒಂದು ಗೈಡ್ಲೈನ್ಸ್ ರಿಲೀಸ್ ಮಾಡಿದ್ದಾರೆ.
ಸೊ ಆ ಗೈಡ್ಲೈನ್ಸಲ್ಲಿ ನಾವು ಪ್ರಾಕ್ಟಿಕಲಾಗಿ ಇಂಪ್ಲಿಮೆಂಟ್ ಮಾಡುವಂಥ ಅಂಶಗಳು ಅಂದರೆ ಅದು ಮುಖ್ಯ ಅಲ್ವಾ ಸರ್? ಈಗ ನಾವು ಏನು ಇಂಪ್ಲಿಮೆಂಟ್ ಅಂದರೆ ನಮ್ಗೆ ಆಗುತ್ತಾ ಅನ್ನೋದು ಕೂಡ ಇಮ್ ಮುಖ್ಯ ಆಗುತ್ತೆ.
ಹೌದು ಹೌದು ಹೌದು.
ಸೊ ಏನಿದೆ ಸರ್ ಅದರ ಆ ಗೈಡ್ಲೈನ್ಸಲ್ಲಿ?
ಸಿ ಅವರು ಹೇಳಿರೋದು ಏನಂತಂದರೆ, ಈಗ ಭಾಳ ಮುಖ್ಯವಾಗಿ ನಾವು ಇವತ್ತು ಏನು ನಾವು ಸೇವಿಸ್ತಿದ್ದೀವಿ ಆಹಾರನ, ಯಾವ ರೀತಿಯ ಮಟ್ಟದಲ್ಲಿ ಯಾವುದು ತಗೊಳ್ತಾ ಇದ್ದೀವಿ ಅದೇ ಸರಿ ಇಲ್ಲ ಅಂತ ಹೇಳಿದ್ದಾರೆ.
ಓಕೆ, ಅಂದರೆ ನಮ್ಮ ಭಾರತೀಯರ ಆಹಾರ ಪದ್ಧತಿ ಸರಿ ಇಲ್ಲ.
ಅದು ಒಂದು ಈಗ ಮಾಡ್ರನ್, ನಮ್ಮ ಹಳೆ ಆಹಾರ ಪದ್ಧತಿ ಸ ಅದೇನು ಚೆನ್ನಾಗೇ ಇತ್ತದು.
ಹಾಂ, ಹ್ಞೂ ಮಾಡರ್ನ್ ಅದೇ. ಹ್ಞೂ ಆಹಾರ ಅಲ್ಲ ಅಲ್ಲ ಕರೆಕ್ಟ್. ಹ್ಞೂ ಕರೆಕ್ಟ್. ಹ್ಞೂ
ಇವತ್ತಿನ ಆಹಾರ ಪದ್ಧತಿ ಈಗ ಈಗ ಇತ್ತೀಚೆಗೆ ಒಂದು ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ಏನು ಬದಲಾವಣೆ ಆಗಿದೆ ಅಂದರೆ, ನಾವೇನು ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ ಈಸಿಯಾಗಿ, ಯಾವ್ದು ಹೆಚ್ಚು ಕನ್ಸ್ಯೂಮ್ ತ ಊಟ ಮಾಡ್ತಿದ್ದೀವಿ, ಆಮೇಲೆ ಆದಮೇಲೆ ಈ ಎಲ್ಲಿಂದ ಬರ್ತಾ ಇದೆ ಅದು ಅಂತ ಇದನ್ನೆಲ್ಲ ಸ್ಟಡಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ನಾನು ನಿಮ್ಗೆ ಹಿಂದೆ ಎಷ್ಟು ಎಪಿಸೋಡ್ ಹೇಳಿದ್ದೀನಿ ಫ್ಯಾಕ್ಟ್ರಿ ಫುಡ್ ಅಂತ.
ಹ್ಞೂ ಹ್ಞೂ
ಈ ಫ್ಯಾಕ್ಟ್ರಿ ಫುಡ್ಡು ಅಲ್ಲಿ ಬರೀ ಕಾರ್ಬೋಹೈಡ್ರೇಟು, ಅದನ್ನೆಲ್ಲ ಸ್ಟಡಿ ಮಾಡಿ ಅವರು ಒಂದು ಗೈಡ್ಲೈನ್ಸ್ ಕ್ರಿಯೇಟ್ ಮಾಡಿದ್ದಾರೆ.
ಓಕೆ,
ಅದ್ರ ಪ್ರಕಾರ ಏನಂತಂದರೆ, ಒಬ್ಬ ವ್ಯಕ್ತಿಗೆ, ಸಾಮಾನ್ಯ ವ್ಯಕ್ತಿಗೆ, ಅದು ಒಂದು ಅಡಲ್ಟ್, ಅವ್ರಿಗೆ ಒಂದು ಎರಡು ಸಾವಿರ ಕ್ಯಾಲ್ರಿ ಬೇಕು ನಮಗೆ.
ಎರಡು ಸಾವಿರ ಕ್ಯಾಲ್ರಿ ಎನರ್ಜಿ ಅಂತಾರಲ್ಲ ಅದಕ್ಕೆ ಏನು
ಅದೇಂತ ಅಲ್ಲ, ಊಟನ ತಗೊಂಡಾಗ ಅದು ನಮ್ಗೆ ಎನರ್ಜಿ ಕೊಡುತ್ತಲ್ಲ, ಕ್ಯಾಲ್ರಿಯಲ್ಲಿ ಲೆಕ್ಕ ಮಾಡ್ತಾರೆ,
ತಗೊಂಡಾಗ ಕರೆಕ್ಟ್. ಹ್ಞೂ ಆ ಎರಡು ಸಾವಿರ ಕ್ಯಾಲರಿ ಪ್ರಮಾಣದ ಒಂದು ಎನರ್ಜಿ ನಾವು ಸೇವಿಸ್ಬೇಕು ಪ್ರತಿದಿನ, ಅಂದರೆ ಅದು ಇರುವಂಥ ಆಹಾರವನ್ನು ಸೇವಿಸ್ಬೇಕು.
ಸೇವಿಸ್ಬೇಕಾಗುತ್ತದು, ಸೇವಿಸ್ಬೇಕು. ಅದು ನ್ಯಾಚುರಲ್ ಆಗೋದು. ನಾವು ಒಂದೊಂದ್ಸರಿ ಎರಡೂವರೆ ಮೂರು ಸಾವಿರ ನಾಲ್ಕು ಸಾವಿರ ತಿನ್ಬೋದು. ಅದು ತಿನ್ನಲಿಕ್ಕೆ ನಮ್ಗೆ ಮಿತಿನೇ ಇರೋದಿಲ್ಲ. ಅವ್ರ ಜೊತೆ ಕ್ಯಾಲ್ರೀಸ್ ಅಂದ್ರೆ ಏನಂದರೆ, ಈಗ ಕ್ಯಾಲ್ರೀಸ್ ಅನ್ನೋದು ನಾವು ಮೊದಲು ತಿಳ್ಕೊಬೇಕು. ಏನಂತಂದರೆ ಕ್ಯಾಲ್ರೀಸ್ ಹೆಂಗೆ ಬರುತ್ತೆ ಅಂದರೆ, ಈಗ ನಿಮಗೆ ಗೋಧಿ ತಿಂತೀರ, ಅದು ಒಂದು ಕ್ಯಾಲ್ರಿ ಇರುತ್ತೆ, ಅದಕ್ಕೆ ಒಂದು ಮಟ್ಟದ ಕ್ಯಾಲ್ರಿ ಎಷ್ಟು ಅಂತ ಹೇಳೋದು ಬೇಡ. ಆ ಗೋಧಿನ ಮೈದಾ ಆದಾಗ ಅಲ್ಲಿ nutrients ಎಲ್ಲ ಹೋಗ್ಬಿಡುತ್ತೆ ಮತ್ತು ಕ್ಯಾಲ್ರಿ ಜಾಸ್ತಿ ಆಗ್ಬಿಡುತ್ತೆ.
Okay okay okay
zero nutrients ಅಂತ ಹೇಳ್ತಾರೆ.
ಓಕೆ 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 ಗೊತ್ತಾಯ್ತು. ಹ್ಞೂ ಹ್ಞೂ ಅಂದರೆ ಕ್ಯಾಲ್ರಿಗಳು ಎರಡು ಸಾವಿರ ಕ್ಯಾಲ್ರಿಗಳನ್ನ ತಿಂದಿರ್ಬೋದು, ಆದರೆ ಅದರಲ್ಲಿ ನ್ಯೂಟ್ರಿಯೆಂಟ್ ಇಲ್ಲದೇ ತಿಂದಿರ್ಬೋದು ನೀವು.
ಇದು ಭಾಳ ಮುಖ್ಯವಾದ ವಿಷಯ.
ಸೊ ಅದು ವೇಸ್ಟ್.
ಜಾಸ್ತಿ ತಿಂತಾರೆ ಅದನ್ನೇ, that is very important.
ಅದನ್ನೇ this is very important. ಆ ಅದನ್ನು ಯೋಚನೆ ಮಾಡಿದಾಗ ನಾವು ಆ ಬ್ಯಾಲೆನ್ಸ್ಡ್ ನ್ಯೂಟ್ರಿಯೆಂಟ್ ಇರುವಂಥದ್ದು ಕ್ಯಾಲ್ರಿ ತೊಗೋಬೇಕು ನಾವು. ಅದಕ್ಕೆ ಒಂದು ಕೆಲವು ಸರಿ ಜೀರೋ nutrients, ಬರೀ ಕ್ಯಾಲ್ರಿನೇ ಇರುತ್ತೆ.
ಹ್ಞೂ it's waste,
waste ಅಂದರೆ ಅದು ವೇಸ್ಟ್ ಅಲ್ಲ, ಅದು ನಮ್ಗೆ ತೊಂದರೆ ಮಾಡುತ್ತೆ, ಡ್ಯಾಮೇಜ್ ಮಾಡುತ್ತೆ.
ಡ್ಯಾಮೇಜ್ ಮಾಡುತ್ತೆ.
ವೇಸ್ಟ್ ಅಲ್ಲ ಅದು, ವೇಸ್ಟ್ ಅಲ್ಲ, ತೊಂದರೆ ಮಾಡಿಬಿಡುತ್ತೆ.
ಕರೆಕ್ಟ್, ಎಸ್ ಎಸ್.
ಯಾಕೆ ಅಂದರೆ ಈಗ ಉದಾಹರಣೆ ನಿಮಗೆ, ಈಗ ಕಾರ್ಬೋಹೈಡ್ರೇಟ್ ಅಂತ ಅವ್ರು ಹೇಳಿದ್ದಾರೆ ಅಲ್ಲಿ. ಕಾರ್ಬೋಹೈಡ್ರೇಟ್ ನಾವು ಎಷ್ಟು ತಗೋಬೇಕು ಅಂತಂದರೆ, ಇನ್ ಇದು ಧಾನ್ಯಗಳು ಎಷ್ಟು ಕಾರ್ಬೋಹೈಡ್ರೇಟ್ ಇರುತ್ತೆ, ಧಾನ್ಯದಲ್ಲಿರುತ್ತೆ. ಈ ಬೆ ಅಕ್ಕಿ ಬೇಳೆ ಇಲ್ಲ, ಬೇಳೆ is pulse,
ಅಕ್ಕಿ, ಬೇಳೆ, ಧಾನ್ಯ. ಹಾಂ ಹಾಂ pulse, okay, ಸಾರಿ. ಹ್ಞೂ
ಅಕ್ಕಿ ಗೋಧಿ ಈ ಥರದ್ದು. ಅದಕ್ಕೆ ಮಿಲೆಟ್ ಸೇರಿಸ್ಕೋಬೋದು ನಮ್ಮ ಸಿರಿಧಾನ್ಯಗಳು. ಆದರೆ ಸಿರಿಧಾನ್ಯದ ಕಾಂಬೋ ಕಾಂಬೋ ಕಾಂಪೋಸಿಷನ್ನೇ ಬೇರೆ ಇದೆ. ಅಲ್ಲಿ ಕಾರ್ಬೋಹೈಡ್ರೇಟ್ಸು nutrients ಎಲ್ಲ ಬೇರೆ ಬೇರೆ ಇದೆ ಅಲ್ಲಿ. ಅದನ್ನು ನಾನು ಸೇರ್ಸೋಕೆ ಹೋಗೋದಿಲ್ಲ. ಈಗ ಅದನ್ನು ಹೆಚ್ಚಿಗೆ ತಿಂತಾನೂ ಇಲ್ಲ ಜನ. ಈಗ ಜನ ತಿಂತಾ ಇರೋದು ಇಂಡಿಯಾದಲ್ಲಿ, ಅದು ರಿಸರ್ಚ್ ಮಾಡಿದ್ದಾರೆ ಅವರು, we are eating only more rice and wheat ಅಂತ.
ಹೌದು, ಕರೆಕ್ಟ್. ಹ್ಞೂ ಅಂದರೆ ಕಾರ್ಬೋಹೈಡ್ರೇಟ್ ಎರಡರಲ್ಲಿ ಇರೋದು ಕಾರ್ಬೋಹೈಡ್ರೇಟ್.
ಕಾರ್ಬೋಹೈಡ್ರೇಟ್ ಅದು.
ಹ್ಞೂ
ಆ ಕಾರ್ಬೋಹೈಡ್ರೇಟ್ ಏನಾಗಿದೆ ನಿಮಗೆ ಆಟೋಮೆಟಿಕ್ಕಾಗಿ ನೀವು ಆದಮೇಲೆ ಏನಂದರೆ ಇನ್ನೂರು ಅವ್ರು ತಿಂದು ಹೇಳಿರೋದು I C M R ಅವರು, I C M R ಏನು ಹೇಳಿ ಹೇಳ್ಬಿಡ್ತೀನಿ ನಾನೀಗ.
ಹಾಂ, ಫಸ್ಟ್ ಅದನ್ನು ಹೇಳ್ಬಿಡಿ ಸರ್. ಹ್ಞೂ
I C M R ಹೇಳೋದಂದರೆ ನೀವು ಇನ್ನೂರೈವತ್ತು ಗ್ರಾಮ್ಗಿಂತ ಹೆಚ್ಚು ನೀವು ಈ ಧಾನ್ಯಗಳನ್ನು ಯೂಸ್ ಮಾಡಬಾರ್ದು.
ಓಕೆ, ಅಂದರೆ ಕಾರ್ಬೋಹೈಡ್ರೇಟ್ಗಳನ್ನ.
ಹೌದು, ಯೂಸ್ ಮಾಡಬಾರ್ದು ಒಂದು ದಿವಸದಲ್ಲಿ.
ಓಕೆ, ಇನ್ನೂರ ಐವತ್ತು ಗ್ರಾಮ್ ಅಂದರೆ ಒಂದು ದಿನದಲ್ಲಿ, ಅಂದರೆ ಮೂರು ಊಟ ಒಂದು ದಿವಸದಲ್ಲಿ
ಇನ್ನೂರೈವತ್ತು ಗ್ರಾಮ್ ನೀವು ರೈಸ್ ಆಗಿರ್ಬೋದು, ವೀಟ್ ಆಗಿರ್ಬೋದು.
ಸರ್. ಈಗ ಫಾರ್ ಎಕ್ಸಾಂಪಲ್ ನಾವು ಮೂರು ಇಡ್ಲಿ ಒಂದು ವಡೆ, ಅದು ಎರಡು ಇಡ್ಲಿ ಒಂದು ವಡೆ ತಿಂತೀವಿ ಅಂತ ಅನ್ಕೊಳ್ಳಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಥವಾ ಮನೇಲಿ ಇದ್ರೆ ನಾವು ಜಾಸ್ತಿ ಇಡ್ಲಿ ತಿಂತೀವಿ.
ಹ್ಞೂ
ಮನೇಲಿ ನಾವು ಎರಡೇ ಇಡ್ಲಿಗೆ ಸೀಮಿತ ಆಗಲ್ಲ, ಒಂದು ನಾಲ್ಕೈದು ಇಡ್ಲಿ ತಿಂದ್ಬಿಡ್ತೀವಿ. ಏ ವಡೆ ಇದ್ರೆ ಒಂದು ನಾಲ್ಕೈದು, ಎರಡು ಮೂರು ವಡೆ ಅಂತೂ ತಿಂತಿರ್ತೀವಿ.
ವಡೆ is different, ಅದ್ರಲ್ಲಿಗೂ ಸ್ವಲ್ಪ ಪಲ್ಸಸ್ ಇರುತ್ತೆ, ಆಯಿಲ್ ಇರುತ್ತೆ.
ಹ್ಞೂ ಪಲ್ಸ್ ಇರುತ್ತೆ. ಹ್ಞೂ ಹಾಂ, ಇಡ್ಲಿ ಲೆಕ್ಕ ಮಾಡಿದಾಗ ಸರ್.
ಸೊ ಇಡ್ಲಿ ಲೆಕ್ಕ ಮಾಡಿದಾಗ ನೀವು ಇಡ್ಲಿ ಲೆಕ್ಕ ಮಾಡಿದಾಗ ಎಷ್ಟು ಗ್ರಾಮ್ ಬೇಕಾಗುತ್ತೆ ನಿಮ್ಮ ಇಡ್ಲಿ ಹೆಂಗೆ ಸೈಜ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕರೆಕ್ಟು.
ಆಮೇಲೆ ರೈಸ್ ತಿಂತೀರಾ ನೀವು, ನೀವು ಬೆಳಗ್ಗೆನೂ ಮಧ್ಯಾಹ್ನನೂ ರೈಸ್ ತಿಂತೀರಾ, ಬೆಳಗ್ಗೆನೂ ರೈಸ್ ತಿಂತೀರಾ, ರಾತ್ರಿನೂ ರೈಸ್ ತಿಂತಾ ಇದ್ದೀವಿ ಸೌತ್ ಇಂಡಿಯನ್ಸು. ನಾರ್ತ್ ಇಂಡಿಯನ್ಸ್ ಏನು ಮಾಡ್ತಾರೆ, ಬೆಳಗ್ಗೆನೇ ಪರೋಟ ತಿಂತಾರೆ, ಚಪಾತಿ ತಿಂತಾರೆ.
ಹ್ಞೂ ಹ್ಞೂ
ಚಪಾತಿ ತಿಂತಾರೆ ಅಂದರೆ ಎಲ್ಲರೂ ತಿನ್ನಲ್ಲ ಚಪಾತಿ, ನಾವು ಚಪಾತಿ ತಿನ್ನೋ ಶುರು ಮಾಡಿದ್ದೀವಿ. ಅವರು ಮೂರು ಟೈಮು ಚಪಾತಿ ತಿಂತಿದ್ದಾರೆ, ನಾವು ಮೂರು ಟೈಮು ರೈಸ್ ತಿಂತಾಯಿದ್ದೀವಿ. ನಿಮಗೆ ಸೌತ್ ಇಂಡಿಯಾ ನಾರ್ತ್ ಇಂಡಿಯಾದಲ್ಲಿ ಅಂದರೆ ಕೆಲವರ ಕೆಲವು ಕಡೆ ಸಜ್ಜ ಮಿಲೆಟ್ಸ್ ಎಲ್ಲೆಲ್ಲ ಕೆಲವು ಕಡೆ ತಿನ್ಬೋದು. ಆದರೆ ಹೆಚ್ಚು ಜನಸಾಮಾನ್ಯರು ತಿಂತಾ ಇರೋದು ಈ ಇಂಡಿಯಾದ ನೂರ ನಲವತ್ತು ಕೋಟಿನಲ್ಲಿ ಈ rice and wheat is the major thing.
ಹ್ಞೂ ಹ್ಞೂ Okay, so ಅದು ಇನ್ನೂರೈವತ್ತು ಗ್ರಾಮ್ ಅದನ್ನು ಮೀರಬಾರ್ದು.
ಅದು ಇನ್ನೂರೈವತ್ತು ಗ್ರಾಮಲ್ಲಿ ಮೀರಬಾರ್ದು. ಆದರೆ ನಮ್ದು ಇನ್ನೂರೈವತ್ತು ಗ್ರಾಮ್ ಮೀರ್ತಾ ಇದೆ ಅದು ಒಂದು.
ಹ್ಞೂ ಹ್ಞೂ
ಎರಡನೇದು ಇನ್ನೊಂದು ಹೇಳಿದ್ದಾರೆ, ಅದು ಭಾಳ ಮುಖ್ಯವಾಗಿ ಯಾವುದು ಜಾಸ್ತಿ ತಿನ್ನಬೇಕು ಅಂತ, ನಾನ್ನೂರು ಗ್ರಾಮು ತರಕಾರಿ ಇರಬೇಕು ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಸೊಪ್ಪಿರಬಹುದು, ಕಾ ಇದಿರ್ಬೋದು, ನೀವು ಬೇರೆ ಬೇರೆ ತರಕಾರಿಗಳಿರ್ಬೋದು, ನಾವು ಮಾಮೂಲಿ ಉಪಯೋಗಿಸ್ತೀವಲ್ಲ ಎಲ್ಲ, ಬೆಂಡೆಕಾಯಿ, ಬದನೆಕಾಯಿ, ಯಾವುದು ಈರುಳ್ಳಿ, ಈರುಳ್ಳಿನೂ ಸೇರಿಸ್ಕೊಂಡು ನಿಮಗೆ ಈರುಳ್ಳಿ ಸೇರಿಸ್ಕೊಂಡು ನಿಮಗೆ ಡೈಲಿ ಎಲ್ಲ ನಿಮಗೆ ಎಲ್ಲನೂ ಸೇರಿಕೊಳ್ಳುತ್ತೆ, ಎಲ್ಲನೂ ಸೊ ಎಲ್ಲ ತರಕಾರಿಗಳು.
ಹ್ಞೂ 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 ಎಸ್, ಬೆಂಡೆಕಾಯಿ, ಬದನೆಕಾಯಿ, ಟೊಮೆಟೊ, ಈರುಳ್ಳಿ. ಓಕೆ. ಹ್ಞೂ ಹ್ಞೂ ಹೀರೆಕಾಯಿ, ಹ್ಞೂ, ಸೊಪ್ಪು. ಹ್ಞೂ ಸೊ ಅದು ಎಷ್ಟು ಇರಬೇಕು sir? Four hundred gram ಇರಬೇಕು.
Four hundred grams
ಅಂದರೆ ಇದಕ್ಕಿಂತ ಜಾಸ್ತಿ ಇರಬೇಕಂದ್ರೆ ಆಲ್ಮೋಸ್ಟ್ ಡಬಲ್ಲು. ಅಂದರೆ ನೀವು ಕಾರ್ಬೋ ಕಾರ್ಬೋಹೈಡ್ರೇಟ್ಗಿಂತ ಆಲ್
ಡಬಲ್, ಇನ್ನೂರೈವತ್ತರಿಂದ ನಾನ್ನೂರದು. ನೋಡಿ ಎಷ್ಟು ಅದಕ್ಕೆ ಪ್ರಾಮುಖ್ಯತೆ ಇದೆ ವೆಜಿಟೇಬಲ್ಸ್ಗೆ ಅಂತ.
ನಾವೇನು ಮಾಡ್ತಾಯಿದ್ದೀವಿ ಇನ್ನು ನೆಕ್ಸ್ಟ್ ಅದು ಹೇಳ್ಬಿಡ್ತೀನಿ. ಆಮೇಲೆ ಫ್ರೂಟ್ಸ್ ಬೇಕು ಅಂತ, ಅದು ಅದು ನೂರು ಗ್ರಾಮ್,
ಪ್ರತಿದಿನ ನೂರು ಗ್ರಾಮ್ ಫ್ರೂಟ್ಸ್.
ಹೌದು ಹಂಡ್ರೆಡ್ ಗ್ರಾಮ್ಸ್. ಅದು ಈಸಿಯಾಗಿ ತಿನ್ಬೋದು, ಬಾಳೆಹಣ್ಣು ತಿನ್ಬೋದು, ಅದೇ ಸೀಬೆಕಾಯಿ ತಿನ್ಬೋದು, ಕಡಿಮೆ ಸಿಗೋದು ಸಿಗುತ್ತೆ. ನಾವು ಅದ್ರ ಬಗ್ಗೆ ಮಾತಾಡೋಣ, ಯಾರು ಇದು ಕೈಗೆ ಎಡ್ಕುತ್ತೋ ಇಲ್ವೋ ಅನ್ನೋದು ಅದು ಅದು ಡಿಬೇಟಬಲ್ಲು. ಇವತ್ತು ನಮ್ಮ ದೇಶದಲ್ಲಿ ತುಂಬ ಏನಂದರೆ ಸ್ವಲ್ಪ ಸಿರಿವಂತಿಕೆ ಇದೆ ನಮ್ಮ ದೇಶದಲ್ಲಿ ಈಗ.
Correct.
It's easy to do all these things,
Yes, ನಮ್ಮ ಜೀವನ ಮಟ್ಟ ಈಗ ಜಾಸ್ತಿ ಚೆನ್ನಾಗಿ ಆಗಿದೆ, ಬೆಟರ್ ಆಗಿದೆ, ಚೆನ್ನಾಗಿ.
ಬೆಟರ್ ಆಗಿದೆ. ಆಮೇಲೆ ನಾವು ಏನು ಬೇರೆ ಖರ್ಚು ಮಾಡ್ತೀವಲ್ಲ, ಸಿನಿಮಾಗೆ ಹೋಗಿ ಐನೂರು ರೂಪಾಯಿ ಕೊಡ್ತೀವಿ ಟಿಕೆಟ್, ಅಲ್ಲ ನಾನು ಸಿನಿಮಾ ನೋಡಬಾರ್ದು ಅಂತಿಲ್ಲ. ಅಥವಾ ನೀವು ಹಾಕೊಳ್ತಾರೆ ಕಾಸ್ಮೆಟಿಕ್ಸ್ಗೆ ಬೇರೆ ಬೇರೆ ಎಷ್ಟು ಜನ ಖರ್ಚು ಮಾಡ್ತಾ ಇದ್ದಾರೆ, ಬೇರೆ ಬೇರೆ ದೊಂದು ಆಹಾರ ಕಡಿಮೆ, ಆಹಾರಕ್ಕೆ ಖರ್ಚು ಮಾಡ್ತಾ ಇರೋದು ಕಡಿಮೆ. ಇಡೀ ಪ್ರಪಂಚದಲ್ಲೇ ಒಂದು ಹತ್ತು ಪರ್ಸೆಂಟನ್ನು ನಾವು ಇನ್ಕಮ್ ಬರೋದು ಆಹಾರಕ್ಕೆ ಖರ್ಚು ಮಾಡೋದಿಲ್ಲ. ಬೇರೆ ಇನ್ನು ಇದು ನಿಮ್ಗೆ ಆಲ್ಕೋಹಾಲ್ ಕುಡಿತಾರೆ, ಇನ್ನೇನೋ ಮಾಡ್ತಾರೆ, ಸಿಗರೇಟ್ ಸೇರ್ತಾರೆ, ತಂಬಾಕು ತಿಂತಾ ಇದ್ದಾರೆ, ಗುಟ್ಕಾ, ಅದನ್ನು ರೀಪ್ಲೇಸ್ ಮಾಡ್ಬೋದಲ್ಲ.
ಹ್ಞೂ ಸಿಗರೇಟ್ ಸೇತಾರೆ, ತಂಬಾಕು ತಿಂತಾರೆ, ಹಿಂಗೆ ಮಾಡಿ ಹಾಕೋತಾರೆ ಸರ್. ನಂಗೆ ನೋಡಿದರೆ ಒಂಥರ ಆಗುತ್ತೆ. ಹಳ್ಳಿಗಳೆಲ್ಲ ಹೋಗ್ತಿರ್ತೀವಲ್ಲ, ನೋಡಿದರೆ ಪಕ್ಕದಲ್ಲಿ ನಿಂತ್ಕೊಂಡು ಹಿಂಗೆ ಮಾಡಿ ಹಿಂಗೆ ಹಾಕೊಂಡು ಮಾಡ್ಕೊಂಡು ಹೋಗ್ತಿರ್ತಾರೆ.
ದೊಡ್ಡ ದುರಂತ ಅದು. ನನಗೂ ಅಷ್ಟೇ ತುಂಬ ದೊಡ್ಡ ಅದು.
ಭಾಳ.
ಅದು ಎಷ್ಟು ಕಾರ್ಸಿನೋಜೆನಿಕ್ಕು, ಅವ್ರು ಏನು ಇಡೀ ಗಟ್ಟನ್ನ ಹಾಳು ಮಾಡಿಬಿಡುತ್ತೆ, ತಲೆನ ಹಾಳು ಮಾಡುತ್ತೆ, ದೇಹನ ಮನಸ್ಸನ್ನ ಎಲ್ಲ ಹಾಳು ಮಾಡುತ್ತೆ. ನನಗೆ ಅರ್ಥ ಆಗೋದಿಲ್ಲ ಈ ಸರ್ಕಾರಗಳು, ಯಾವುದೇ ಪಾರ್ಟಿ ಬಗ್ಗೆ ನಾನು ಮಾತಾಡೋದಿಲ್ಲ, ಅವ್ರು ಹೆಂಗೆ ಅಲೋ ಮಾಡ್ತಿದ್ದಾರೆ ಇದನ್ನೆಲ್ಲ ಅಂತ.
ಸೊ ಸರ್ ಇನ್ನೊಂದ್ಸಲ ಹೇಳ್ತೀನಿ sir, four hundred gram sorry two hundred fifty gram ನೀವು ಕಾರ್ಬೋಹೈಡ್ರೇಟ್ಸ್ ತೊಗೋಬೇಕು ಮತ್ತು ಫೋರ್ ಹಂಡ್ರೆಡ್ ಗ್ರಾಮ್ ವೆಜಿಟೇಬಲ್ ತೊಗೋಬೇಕು, ಹಂಡ್ರೆಡ್ ಗ್ರಾಮ್ ಫ್ರೂಟ್ಸ್ ತೊಗೋಬೇಕು ಸರ್. ಆಮೇಲೆ ಸರ್
ಆಮೇಲೆ ನೆಕ್ಸ್ಟ್ ಬಂದಿರೋದು ಈ ಪಲ್ಸಸ್ ಅಂತ, ಅದು ಹೇಳಿದ್ರಲ್ಲ, ಬೇಳೆ ಬೇಳೆಕಾಳುಗಳು, ಬೇಳೆಕಾಳುಗಳಿರ್ಬೋದು, ಆಮೇಲೆ ನಿಮಗೆ ಹುರುಳಿಕಾಳು ಇರ್ಬೋದು, ಅದೇ ಎಲ್ಲ ಕಾಳುಗಳು, ಅದು ಪ್ರೋಟೀನ್, ಅದು ಆ ಪ್ರೋಟೀನ್ ಇರುತ್ತೆ.
ಹ್ಞೂ ಹ್ಞೂ ಬೇಳೆಕಾಳುಗಳು, ಸಾರಿ,
ಅದೇನು ಮಾಡ್ತಾರೆ, ಅದು ಎಂಬತ್ತೈದು ಗ್ರಾಮ್ ತೊಗೋಬೇಕದು ಪ್ರತಿದಿನ ಎಂಬತ್ತೈದು ಗ್ರಾಮ್ ತೊಗೋಬೇಕು, ಆಯಿತಾ.
ಪ್ರತಿದಿನ. ಓಹೋ, ಹ್ಞೂ ಹ್ಞೂ ಓಕೆ.
ಇನ್ನೂ ಎರಡಿದಾವ, ಯಾವುದಂತಂದರೆ ಈ ಇಪ್ಪತ್ತೈದು ಗ್ರಾಮ್ ತೊಗೋಬೇಕು. ಯಾವುದಂದರೆ ನಮಗೆ ನಟ್ಸ್ ಆ್ಯಂಡ್ ಸೀಡ್ಸ್ ಅಂತ.
Nuts and seeds, okay,
Nuts and seeds ತಗೊಂಡು ಬರೀ ಆಲ್ಮಂಡ್ ನೆನೆಸ್ಕೋಬೇಡಿ ನೀವು, <laughs> ಬಾದಾಮಿನೇ ತಿನ್ನಬೇಕು ಅಂತ ಏನಿಲ್ಲ.
ಕರೆಕ್ಟ್. ಶೇಂಗಾನು ತಿನ್ಬೋದು, ತೆಂಗಿನಕಾಯಿ ತಿನ್ಬೋದು.
ತೆಂಗಿನಕಾಯಿ,
ಹ್ಞೂ
ಬೇರೆ ಬೇರೆ ನಟ್ಸ್ಗಳಿದಾವೆಲ್ಲ. ನಮ್ಮ ಹಲಸಿನ ಬೀಜ, jackfruit nuts, very very nutrient. ಎಲ್ಲ ಎಲ್ಲ ಕಾಯಿಗಳಲ್ಲೂ ಬೀಜಗಳಿರ್ತವೆ.
ನಾವು ಬೀಜ ಬಿಸಾಕ.
ನಿಮಗೆ ಕಲ್ಲಂಗಡಿ, ಕಲ್ಲಂಗಡಿ ಒಳಗಡೆ ಬೀಜ ತೆಗೀರಿ, ಡ್ರೈ ಮಾಡಿ ಚಟ್ನಿಗೆ ಹಾಕಿ ಬಿಸಾಕ್ತೀವಿ ನಾವು.
ಹ್ಞೂ ಹೌದು, ಓಕೆ.
ಎಲ್ಲ ಎಲ್ಲ ಹಣ್ಣುಗಳಲ್ಲಿ ಇದಕ್ಕೆಲ್ಲ ಬೀಜಗಳಿದ್ದಾವೆ.
ಹ್ಞೂ ಹ್ಞೂ ಪ್ರತಿದಿನ ಇಪ್ಪತ್ತೈದು ಗ್ರಾಮ್, ಓಕೆ.
ಅದು ಇಪ್ಪತ್ತೈದು ಗ್ರಾಮ್ ತಿನ್ನಬೇಕು ಅಂತ, ಇಪ್ಪತ್ತೈದು ಗ್ರಾಮ್
ಅದು ನಮ್ಮ ಅದು ಇಟ್ಸ್ ಏನೋ ಡೂಯಬಲ್, ಮಾಡ್ಬೋದು.
ಡೂಯಬಲ್. ನಿಮಗೆ ಕಡಲೆ ಬೀಜ ತಿನ್ನೋಕ್ಕಾಗಲ್ವಾ? ಚಟ್ನಿ ಮಾಡ್ತೀರಾ ಈಗ, ಚಟ್ನಿಗೆ ಬರೀ ಯಾವುದೋ ತೆಂಗಿ ತೆಂಗಿನಕಾಯಿ ಹಾಕಿ ಮಾಡಿದ್ರೆ ಮುಗ್ದೋಯ್ತಲ್ಲ, ಕಡಲೆ ಬೀಜ ಹಾಕಿ ಮಾಡಿದ್ರೆ ಮುಗ್ದೋಯ್ತಲ್ಲ. ಬರೀ ಟೊಮೊಟೊ ಹಾಕಿ ಚಟ್ನಿ ಮಾಡಬಾರ್ದು. ಟೊಮೊಟೊ is not bad ಅಂತ ಹೇಳ್ತಿಲ್ಲ, is not good ಅಂತ ಸಾರಿ ಇನ್ನು ಹೇಳ್ತಿಲ್ಲ ನಾನು. ಆದರೆ ಇದನ್ನು ರೀಪ್ಲೇಸ್ ಮಾಡಬೇಕಲ್ಲ.
ಕರೆಕ್ಟ್, ಓಕೆ.
ಆಮೇಲೆ ನೆಕ್ಸ್ಟ್ ಹೇಳ್ತಾ ಇರೋದು ಅವ್ರಂದರೆ ಫ್ಯಾಟು.
ಹ್ಞೂ ಹ್ಞೂ ಕೊಬ್ಬು. ಹ್ಞೂ
ಕೊಬ್ಬು ಬೇಕು. ಈ ನಮ್ಮ ಬ್ರೈನು ಕೆಲಸ ಮಾಡೋಕ್ಕೆ ಕೊಬ್ಬೇ ಇಂಪಾರ್ಟೆಂಟು. ಫ್ಯಾಟ್ is direct, ಅದು ಒಂಥರ ಬೂಸ್ಟ್ ಇದ್ದಂಗೆ ಅದಕ್ಕೆ.
ಓಕೆ ಓಕೆ
ಹ್ಞೂ ಆ ನ್ಯೂಟ್ರಿಯೆಂಟ್ ಇದೆಯಲ್ಲ, ಇವೆಲ್ಲ nutrients ಇವು, ಕಾರ್ಬೋಹೈಡ್ರೇಟ್ ನ್ಯೂಟ್ರಿಯೆಂಟು, ಪ್ರೋಟೀನ್ nutrients. ಆ ಕೊಬ್ಬನ್ನು ನಾವೆಂದರೆ ಆಯಲ್ಲು ಅಥವಾ ತುಪ್ಪ ಆಯಿತಾ. ಈಗ ಬಟರ್ ಫ್ರೂಟ್ ಅಂತ ಇದೆ ನಿಮಗೆ, ಬೆಣ್ಣೆಹಣ್ಣು ಗೊತ್ತಲ್ಲ.
ಹೌದು ನೋಡಿ. ಹ್ಞೂ ಹೌದು, ಅಫ್ಕೋರ್ಸ್.
ಆಮೇಲೆ ಇದರೊಳಗೂ ಇದೆ ನಿಮಗೆ, ಕೆಲವು ಹಣ್ಣುಗಳಲ್ಲೂ ಕೊಬ್ಬಿದೆ. ಈಗ ಸೀಬೆಕಾಯಿನಲ್ಲಿ ಒಳ್ಳೆ ಇದಿದೆ, ಪ್ರೋಟೀನ್ ಇದೆ, ಅದ್ರೊಳಗೂ ಎಲ್ಲ ಒಂದೊಂದಷ್ಟು ಅಂಶಗಳಿದಾವೆಲ್ಲ. ಬಟ್ ಡೈರೆಕ್ಟಾಗಿ ನಾನು ಹೇಳ್ತಾ ಇರೋದು ಕೊಬ್ಬುಗಳಂದಾಗ ಆಯಲ್ ಅಂದರೆ ನಿಮಗೆ ಈ ರಿಫೈನ್ಡ್ ಆಯಿಲ್ ಅಲ್ಲ.
ಹೌದೌದು,
ಸ್ವಲ್ಪ ಯೋಚನೆ ಮಾಡೋರು ಈ ಕೋಲ್ಡ್ ಪ್ರೆಸ್ಡ್ ಆಯಿಲ್ ತಗೊಳ್ಳೇಬೇಕು.
ಕೋಲ್ಡ್ ಪ್ರೆಸ್ಡ್ ಆಯಿಲ್. ಓಕೆ. ಹ್ಞೂ
ರಿಫೈನ್ಡ್ ಆಯಿಲ್ ತಗೊಂಡ ಮತ್ತೆ ಅದೇನಾಗ್ಬಿಡುತ್ತೆ, ಕಾರ್ಬೋಹೈಡ್ರೇಟ್ ಜಾಸ್ತಿ ಆಗ್ಬಿಡುತ್ತೆ, ಅದು ಫುಲ್ ಎಲ್ಲ nutrients ಎಲ್ಲ ಲಾಸ್ ಆಗಿಬಿಡುತ್ತೆ. ಸೊ ಈ ಥರ ಒಂದು ಗೈಡ್ಲೈನ್ಸ್ ಮಾಡಿದ್ದಾರೆ.
ಓಕೆ ಓಕೆ ಹ್ಞೂ
ಈ ಡೂಯಬಲ್ ಅನ್ನೋ ಪ್ರಶ್ನೆ ಬಂದರೆ ಇದೆಲ್ಲ ಈಸಿಯಾಗಿ ಮಾಡ್ಬೋದು.
ಹ್ಞೂ ಹ್ಞೂ ಹೌದು ಹೌದು. ಇದೆಲ್ಲ ನಾವು ನಾವು ಆ್ಯಕ್ಚುಲಿ ನಾವು ಏನು ತಿಂತಾ ಇದೀವಿ ಅದಕ್ಕಿಂತ ಕಡಿಮೆನೇ ಹೇಳಿರೋದು. ಅಂದರೆ ನಾವು ಕೆಲವೊಂದನ್ನು ಜಾಸ್ತಿ ತಿಂತಾ ಇದ್ದೀವಿ, ಕೆಲವೊಂದನ್ನು ತುಂಬ ಕಡಿಮೆ ತಿಂತಾ ಇದ್ದೀವಿ.
ಹೌದು ಹೌದು.
ಕಾರ್ಬೋಹೈಡ್ರೇಟ್ ಜಾಸ್ತಿ ತಿಂತಾ ಇದೀವಿ ನಾವು, ಪಲ್ಸಸ್ಸು ಮತ್ತು ಇದನ್ನೆಲ್ಲ ಕಡಿಮೆ ತಿಂತಾ ಇದ್ದೀವಿ, ನಟ್ಸ್.
ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತಾರೆ.
ಹಾಂ,
ಹೊಟ್ಟೆ ತುಂಬ ಏನು ಮಾಡ್ತೀರಾ? ಅನ್ನ ಹಾಕ್ತಾನೆ ಇರ್ತಾರೆ, ಇನ್ನು ತಿನ್ನಿ ಇನ್ನು ತಿನ್ನಿ ಇನ್ನು ತಿನ್ನಿ ಅಂತ.
ಆಮೇಲೆ ನಮ್ಮ ಸೈಕಾಲಜಿ ಹೆಂಗಾಗಿದೆ ಅಂದರೆ, ಚಿಕ್ಕಂದಿನ ಚಿಕ್ಕಂದಿನಲ್ಲಿದ್ದಾಗ ಸರ್ ನಮಗೂ ಅಂದ್ ನೀವು ಹೇಳ್ದಂಗೆ ಹೊಟ್ಟೆ ಹೊಟ್ಟೆ ತುಂಬಿದ ಫೀಲ್ ಬರದೇ ಇದ್ದರೆ ನಾವು ನಿಲ್ಸಲ್ಲ ಊಟನ.
ಹೌದು ಹೌದು.
ಹೊಟ್ಟೆ ತುಂಬಿದೆ ಅಂತ ಅನಿಸ್ಬೇಕು ಆಗ, ಇಲ್ಲಾಂದ್ರೆ ಅರ್ಧ ಹೊಟ್ಟೆ ಎದ್ ನಾವು ಎದ್ದಿದ್ದೀವಿ ಅಂತ ಅನಿಸುತ್ತೆ. ಬಟ್
ಆ್ಯಕ್ಚುಲಿ ಮುಕ್ಕಾಲು ಭಾಗ ಹೊಟ್ಟೆ ತುಂಬ್ದಲ್ಲೂ ನಿಲ್ಲಿಸ್ಬೇಕು.
ಹೌದು,
ಫುಲ್ ಹೊಟ್ಟೆ ಬಿರಿಯಾಗಿ ತಿನ್ನಬಾರ್ದು.
ತಿನ್ನಬಾರ್ದು of course.
That is very very healthy, because ಏನೋ ನಿಮಗೆ ಸಿಕ್ಕಾಪಟ್ಟೆ ಕ್ಯಾಲ್ರೀಸ್ ಆಗಿಬಿಡುತ್ತೆ, ಅದು ನಾವು ಬರ್ನ್ ಮಾಡೋಕ್ಕಾಗೋದಿಲ್ಲ ಈಗಂತೂ.
ಸೊ ಕ್ಯಾಲ್ರಿಗಳು ಜಾಸ್ತಿ ಆದಾಗ ಸರ್ ಏನಾಗುತ್ತೆ?
ನಿಮ್ಗೆ ಆಟೋಮೆಟಿಕ್ಕಾಗಿ ಏನಾಗ್ಬಿಡುತ್ತೆ, ನಿಮಗೆ ಬೊಜ್ಜು ಬಂದುಬಿಡುತ್ತೆ ಎಲ್ಲ. ನಿಮಗೆ ಎಷ್ಟು, ನಿಮಗೆ ಎರಡು ಸಾವಿರ ತಗೋತೀರಾ, ಎರಡು ಸಾವಿರ ತಗೊಂಡ್ರೆ ನೀವು ಎರಡು ಸಾವಿರ ಖರ್ಚು ಮಾಡಿಬಿಡ್ತೀರಾ, ಖರ್ಚಾಗ್ಬಿಡ್ತು. ಮೂರು ಸಾವಿರ ತಗೊಂಡಾಗ ಒಂದು ಸಾವಿರ ಉಳ್ಕೊಂಬಿಡುತ್ತೆ. ಎಲ್ಲೋ ಏನು ಮಾಡುತ್ತೆ ಅದು? It will convert into fat. ನಮ್ಮ ಬೊಜ್ಜುಗಳು ಬರ್ತಾ ಇರೋದೇ ಹಾಗೆ. ನಾವು ಏನು ಎಷ್ಟು ತಿನ್ನಬೇಕು ಅದಕ್ಕಿಂತ ಜಾಸ್ತಿ ತಿಂತಾ ಇದ್ದೀವಿ. ಆಮೇಲೆ ಅದನ್ನು ಸಹ ಸರಿಯಾದ ರೀತಿಯಲ್ಲಿ, ಸರಿಯಾದ ಕ್ರಮದಲ್ಲಿ ತಿಂತಾ ಇಲ್ಲ, ಸರಿಯಾದ ಬ್ಯಾಲೆನ್ಸ್ ಫುಡ್ ಅಲ್ಲ
ತಿಂತಾ ಇಲ್ಲ. ಯಾವುದನ್ನು ಯಾವುದನ್ನು ತಿನ್ನಬಾರ್ದು ಅದನ್ನು ಜಾಸ್ತಿ ತಿಂತಾ ಇದ್ದೀವಿ.
ಜಾಸ್ತಿ ತಿಂತಾ ಇದ್ದೀವಿ, ಬ್ಯಾಲೆನ್ಸ್ಡ್ ಫುಡ್ ತಿಂತಾ ಇಲ್ಲ, ಕ್ವಾಂಟಿಟಿ ಜಾಸ್ತಿ. ಆಮೇಲೆ ಕೆಮಿಕಲ್ ಗಿಮಿಕಲ್ ಎಲ್ಲ ಇನ್ನೂ ದೊಡ್ಡದು, ನಾನು ಅದನ್ನು ಯೋಚನೆ ಮಾಡೋಕ್ಕಾಗೋದಿಲ್ಲ, ಅದು ಬೇರೆ, ಅದನ್ನು ನೆಕ್ಸ್ಟ್ ಸಬ್ಜೆಕ್ಟ್ ಅದು. ಈಗ ಕೆಮಿಕಲ್ ಫುಡ್ ಏನು ತಗೋಣ, ಈಗಿರೋದು ಈ ಫ್ಯಾಕ್ಟ್ರಿ ಫುಡ್ ಏನು ತಿಳ್ಕೊಳ್ಳೋಣ, ಅದನ್ನು ಈ ಥರ ಅಸಮತೋಲನವಾದಂಥ ಒಂದು ಅನ್ಬ್ಯಾಲೆನ್ಸ್ಡ್, ಬ್ಯಾಲೆನ್ಸ್ ಇಲ್ಲದೆ ಇರೋ ಆಹಾರವನ್ನು ತಿಂತಾ ಇದ್ದೀವಿ. ಅದೇನಾಗಿದೆ ಈಗ ನೋಡಿ, ಎಲ್ಲ ಕಾಯಿಲೆಗಳಿಗೂ the mother of all disease ಯಾವುದು ಅಂತಂದರೆ ಈ ಬೊಜ್ಜು, obesity.
ಹ್ಞೂ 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 ಒಬಿಸಿಟಿ. ಓಕೆ. ಹ್ಞೂ ಹ್ಞೂ
This the major problem in the world.
ಅದು ಇಂಡಿಯಾದಲ್ಲಿ ಅಷ್ಟಿರಲಿಲ್ಲ ಆ್ಯಕ್ಚುಲಿ, ಇತ್ತೀಚೆಗೆ ಅದು ಜಾಸ್ತಿ ಆಗಿದೆ.
ಓಕೆ ಓಕೆ
ಅದು ಯು ಎಸ್ ಅಂತ ಕಂಟ್ರಿಗಳಲ್ಲಿ ತುಂಬ ಜಾಸ್ತಿ ಇದೆ, ಅದು ನಮಗಿಂತ ಜಾಸ್ತಿ ಮಟ್ಟದಲ್ಲಿದೆ. ಯಾಕೆಂದರೆ ಅಲ್ಲಿ ಅಟ್ಲೀಸ್ಟ್ ನಾವು ಒಂದು ಹೆಲ್ತಿ ಫುಡ್ ಅಂತ ಹೇಳ್ಬೋದು. ನಮ್ಮ ಹಳ್ಳಿಗಳಲ್ಲಿ ಇವತ್ತು ರಾಗಿ ಮುದ್ದೆ ತಿಂತಾರೆ, ಏನೋ ಜೋಳದ ರೊಟ್ಟಿ ತಿಂತಾರೆ, ಕಾಳುಗಳು ತಿಂತಾರೆ, ಎಲ್ಲ ಮಾಡ್ತಾರೆ. ಅಲ್ಲೆಲ್ಲ ಫ್ಯಾಕ್ಟ್ರಿ, ಎಲ್ಲ ಫ್ಯಾಕ್ಟ್ರಿಯಿಂದ ಬರುತ್ತೆ ಎಲ್ಲ ಆಲ್ಮೋಸ್ಟ್.
ಓಕೆ ಹ್ಞೂ ಹ್ಞೂ
ಅದರಿಂದ ಆ ಮಟ್ಟಿಗೆ ನಮ್ಮದು ಹೋಗ್ತಾ ಇದೆ ಈಗ.
ಹ್ಞೂ
we are also ಅವ್ರ ಜೊತೆ ಕಾಂಪಿಟೇಷನ್ ಮಾಡ್ತಾ ಇದೀವಿ ನಾವು.
ಕಾಂಪಿಟೇಷನ್ ಮಾಡ್ತಾಯಿದ್ವಿ ನಾವು ಕೂಡ.
ನಮ್ಗೆ ಅದೇ ಬ್ರೆಡ್ಗಳು ಬೇಕು, ಅದೇ ಪಿಜ್ಜಾ ಬೇಕು, ಅದೇ ಮ್ಯಾಕ್ಡೊನಾಲ್ಡ್ ಬೇಕು, ಅದೇ ಫ್ರೈಡ್ ಚಿಕನ್ ಬೇಕು.
ಹೌದು. ಹ್ಞೂ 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 ಹ್ಞೂ
ಚಿಕನ್ನು ಏನು ಕೆಟ್ಟದ್ದು ಅಂತ ಹೇಳೋದಿಲ್ಲ, ಆದರೆ ನೀವು ಫ್ರೈಡ್ ಮಾ ಫ್ರೈ ಮಾಡಿದ ತಕ್ಷಣ ಅದು ಕ್ಯಾಲರಿ ಜಾಸ್ತಿ ಆಗಿಬಿಡುತ್ತೆ, ಅದು ನ್ಯೂಟ್ರಿಯೆಂಟ್ ಪ್ರೋಸೆಸ್ ಆಗಿಬಿಡುತ್ತೆ. ಅದು ಫ್ರೈಡ್ ಫುಡ್ ಇನ್ನೂ ಭಾಳ ಕಂಟ್ರೋಲ್ ಇರಬೇಕು, ಕಡಿಮೆ ತಿನ್ಬೇಕು ಅದನ್ನು.
ಓಕೆ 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 ಕಡಿಮೆ ತಿನ್ಬೇಕು ಅದನ್ನು. Yes yes
ಯಾಕೆಂದರೆ ನೀವು ಆಯಿಲ್ ಫ್ರೈ ಮಾಡಿದ ತಕ್ಷಣವೇ ಕ್ಯಾಲರಿ ಜಾಸ್ತಿ ಆಗಿಬಿಡುತ್ತೆ.
exactly. So I C M R guidelines ಅಂದರೆ ಇದನ್ನು ಗೂಗಲಲ್ಲೂ ನೀವು ನೋಡಬಹುದು, ಅದರ ಚಾರ್ಟ್ ಕೂಡ ನಾವು ಸ್ಕ್ರೀನ್ ಮೇಲೆ ಹಾಕಿದ್ದೀವಿ. ಯಾಕೆಂದರೆ ಈಗ ಜಯರಾಮ್ ಸರ್ ಹೇಳೋದಾಗಲಿ, ನಾನು ಹೇಳೋದಾಗಲಿ, ಅಥವಾ ನಮ್ಮ ಡಾಕ್ಟರ್ ಹೇಳೋದಾಗಲಿ, ನಿಮ್ಮ ಡಾಕ್ಟರ್ ಹೇಳೋದಾಗಲಿ ಅನ್ನೋದು ಅಲ್ಲ ಇದು ವಿಷಯ. ಎಲ್ಲ ಡಾಕ್ಟರ್ಗಳ ಮತ್ತು ಎಲ್ಲ ಆರೋಗ್ಯ ಸಂಸ್ಥೆಗಳ ಒಂದು ಸರ್ವೋಚ್ಚ ಬಾಡಿ ಹೇಳಿರುವಂಥದ್ದು ಮತ್ತು ಎಲ್ಲವನ್ನೂ ಕನ್ಸಿಡರ್ ಮಾಡಿ, ಅಂದರೆ ಜಮ್ಮು ಕಾಶ್ಮೀರದಿಂದ ಹಿಡ್ಕೊಂಡು ಕನ್ಯಾಕುಮಾರಿ ತನಕ ಎಲ್ಲ ಭಾರತದ ಆಹಾರ ಪದ್ಧತಿಯನ್ನು ಕನ್ಸಿಡರ್ ಮಾಡಿ ಅದೊಂದು ಗೈಡ್ಲೈನ್ಸನ್ನು ಕೊಟ್ಟಿದೆ, ಸ್ಟಡಿ ಮಾಡಿ ಕೊಟ್ಟಿದೆ.
ತುಂಬ ಸ್ಟಡಿ ಮಾಡಿದ್ದಾರೆ,
ಮತ್ತು ಇದು ನಾ ಇತ್ತೀಚೆಗೆ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋದಾಗ ಇದನ್ನು ಹಾಕಿದ್ರು, ಈ ಚಾರ್ಟನ್ನು ಹಾಕಿದ್ದು ಕೂಡ ನಾನು ನೋಡಿದೆ.
ರಿಸರ್ಚ್ ಆಗಿ
ಸೊ ಸರ್ ಹೇಳಿದ ಹಾಗೆ ಈ ಒಂದು ಗೈಡ್ಲೈನ್ಸನ್ನು ಫಾಲೋ ಮಾಡೋಕ್ಕೆ ನಾವು ಟ್ರೈ ಮಾಡೋಣ. ಬಟ್ ಇದು ಡೂಯಬಲ್ ಸರ್, it's not ಇದರಲ್ಲಿ ಏನೋ ಅಂಥದ್ದು ಏನೋ ಮಾಡಿದೆ.
ಸರ್. ತುಂಬ ನೋಡಿ ಬಡವರು ಆ್ಯಕ್ಚುಲಿ ನಾನು ಹೇಳಿದ್ ನೋಡಿ, ನನ್ನ ಪ್ರಕಾರ ಹೇಳೋದಾದರೆ ಈ ನನಗೆ ಬಡವರೇ ಸರಿಯಾದ ಊಟ ಮಾಡ್ತಿದ್ದಾರೆ ಅನಿಸುತ್ತೆ ನನಗೆ.
ಹ್ಞೂ
ಆಮೇಲೆ ಹಳ್ಳಿಗಳ ಕಡೆ ಸರಿಯಾಗಿ ಊಟ ಮಾಡ್ತಿದ್ದಾರೆ ಅಂತ. ಈ ನಮ್ಮ ಎಲ್ಲ ಈ ಯಾರು ಅನುಕೂಲವಾಗಿರೋರು, ಈ ಸೋಕಾಲ್ಡ್ ನಾವೆಲ್ಲ ಎಜುಕೇಟೆಡ್ಡು, ವೈಟ್ ಕಾಲರ್ಡ್ ಪೀಪಲ್ಲು, ನಾವೆಲ್ಲ ಭಾಳ ಕೆಟ್ಟ ಆಹಾರನ ತಿಂತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
because ಈಸಿಯಾಗಿ ದುಡ್ಡಿದೆ, ಅಲ್ಲೆಲ್ಲ ಸ್ವಿಗ್ಗಿ ಹಾಕ್ತೀರಾ, ನೀವೆಲ್ಲ ಆರ್ಡ್ರ್ ಮಾಡ್ತೀರಾ, ಎಂತೆಂಥ ಕೇಕ್ ಶಾಪ್ಗಳಿದ್ದಾವೆ, ಎಂತೆಂಥ ಕಲರ್ಫುಲ್ ಲೈಟ್ ಹಾಕಿರ್ತಾರೆ, ಇದಕ್ಕೆ ಮಾರು ಹೋಗ್ತಿದ್ದಾರೆ, ಎಂಥ ಮಾಲ್ಗಳಿಗೆ ಹೋಗ್ತಾರೆ.
So I C M R guidelines ಪ್ರಕಾರ ಏನು ತಿನ್ನಬೇಕು ಮತ್ತು ಯಾವುದನ್ನು ಯಾವ ಪ್ರಮಾಣದಲ್ಲಿ ತಿನ್ನಬೇಕು ಅನ್ನೋದನ್ನು ಜಯರಾಮ್ ಸರ್ ತುಂಬ ಚೆನ್ನಾಗಿ ಹೇಳಿದರು. So thank you very much sir, ಧನ್ಯವಾದ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ಮತ್ತು ಎಲ್ಲ ಮಾಹಿತಿಗಳನ್ನ ಹೇಳಿದ್ದಕ್ಕಾಗಿ thank you very much.
Thank you sir, ನಮಸ್ತೆ.
So ಸ್ನೇಹಿತರೆ, ಆಹಾರ ಅನ್ನೋದು ನಮ್ಮ ಏನು ಹೇಳಿ ಸರ್ ಒಂದು ತುಂಬ ಒಳ್ಳೆ ಮಾತು ಹೇಳ್ತಿರ್ತಾರೆ, ಅಂದರೆ you are what you eat ಅಂತ ಹೇಳಿ. ಅಂದರೆ ನೀವು ಏನು ತಿಂತೀರೋ ಅದೇ ನೀವು ಆಗ್ತೀರಾ ಅಂತ. ಅಂದರೆ ಒಳ್ಳೆಯ ಆಹಾರ ತಿಂದರೆ ನೀವು ಆರೋಗ್ಯಕರ ಬಾಡಿ ಇರುತ್ತೆ, ನೀವು ಕೆಟ್ಟ ಆಹಾರ ತಿಂದರೆ ನೀವು ಅನಾರೋಗ್ಯಕರ ಮನಸ್ಸು ಮತ್ತು ಬಾಡಿ ಎರಡೂ ಆಗಿರುತ್ತೆ. ಸೊ ಆ ದೃಷ್ಟಿಯಿಂದ ಒಳ್ಳೆಯ ಆಹಾರವನ್ನು ತಿನ್ನುವಂಥ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ಹೆಚ್ಚಿನ ಮಾಹಿತಿಗಾಗಿ ಒಂದಷ್ಟು ಲಿಂಕ್ಗಳನ್ನ ನಾನು ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ಆ ಲಿಂಕ್ಗಳನ್ನ ಕೂಡ ನೀವು ನೋಡಿ ಹೆಚ್ಚಿನ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ತಾಯಿ ಬೇರು ಕಾರ್ಯಕ್ರಮ. ನಮಸ್ಕಾರ.